ಇನ್ನು ಮುಸ್ಲಿಂ ಆಗಿ ಹುಟ್ಟಬೇಕು ಅನ್ನೋ ಹೇಳಿಕೆನ ಈಗಾಗಲೇ ಸಂಗಮೇಶ್ ಕೊಟ್ಟು ಅದು ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಜೊತೆಗೆ ಸಂಗಮೇಶ್ ಇದನ್ನ ಸಮರ್ಥನೆ ಕೂಡ ಮಾಡಿಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಮುಸ್ಲಿಮರ ಪ್ರೀತಿ ವಿಶ್ವಾಸಕ್ಕೆ ನಾನು ಹೇಳಿದ್ದು ನಿಜ, ಎಲ್ಲಾ ಧರ್ಮ ಒಂದೇ, ಎಲ್ಲರನ್ನೂ ಪ್ರೀತಿಯಿಂದ ಕಾಣ್ತೀನಿ ಅಂತ ಅದಕ್ಕೆ ಸಮರ್ಥನೆ ಮಾಡಿದ್ದಾರೆ. ನನ್ನ ಹೇಳಿಕೆಯನ್ನ ವಿರೋಧಿಗಳು ಅಪಪ್ರಚಾರಕ್ಕೆ ಬಳಸ್ತಾ ಇದ್ದಾರೆ, ದೇವೇಗೌಡರು ಹೇಳಿದಾಗ ಯಾಕೆ ವಿರೋಧಿಸಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಪಾಕ್ ಪರ ಘೋಷಣೆ ಕೂಗಿದವರಿಗೆ ಶಿಕ್ಷೆಯಾಗ್ಲಿ ಅಂದಿದ್ದಾರೆ.
ನಮ್ಮ ಮಗ ಗಣೇಶ್ಗೆ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು. ಕಾಂಗ್ರೆಸ್ ಪಕ್ಷ ಯಾವತ್ತೂ ನಿಮ್ಮ ಮುಸ್ಲಿಂ ಬಾಂಧವರ ಪರವಾಗಿ ಇರುತ್ತೆ. ನಮ್ಮ ಕುಟುಂಬದ ಮೋಹನಣ್ಣ, ಜಗಣ್ಣ, ಶಿವಣ್ಣ, ನಮ್ಮ ಗಣೇಶ್, ಟೀಕು, ನಾವೆಲ್ಲರೂ ಮಧ್ಯರಾತ್ರಿ ಬಂದು ಕೇಳಿದ್ರು ನಿಮ್ಮ ಸೇವೆ ಮಾಡಲಿಕ್ಕೆ ನಿಮ್ಮ ಮನೆಯ ಮಗನಾಗಿ ಈಗಲೂ ನಾವು ನಿಮ್ಮ ಮನೆ ಮಗನೇ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ನೀ ಮುಂದಿನ ಜನ್ಮದಲ್ಲಿ ಏನಾದ್ರು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ. ಆ ಸಂದರ್ಭದಲ್ಲಿ ಅವರು ತೋರಿಸ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವುದೇ ಧರ್ಮದಲ್ಲಿ ಹೋದರೂ ಕೂಡ ಎಲ್ಲ ಧರ್ಮದಲ್ಲಿ ಹುಟ್ಟಬೇಕು ಅನ್ನೋ ಆಸೆಯನ್ನು ವ್ಯಕ್ತಪಡಿಸ್ತಾ ಇರ್ತೀನಿ. ನಾನು ಎಲ್ಲ ಸರ್ವಧರ್ಮವನ್ನು ಪ್ರೀತಿ ಮಾಡುವಂಥ ವ್ಯಕ್ತಿ. ಮಾನವ ಕುಲ ಒಂದೇ, ಎಲ್ಲ ಧರ್ಮನೂ ಒಂದೇ. ಆದರೆ ಹಿಂದೆ ನಾನು ಇಷ್ಟು ಹೇಳಿದ್ದಕ್ಕೆ ಇಷ್ಟು ಹೇಳ್ತಾರೆ. ಹಿಂದೆ ದೇವೇಗೌಡರು ಬಹಿರಂಗವಾಗಿ ಹೇಳಿದರು, ನಾನು ಮುಂದಿನ ಜನ್ಮದಲ್ಲಿ ಸಾಬರಾಗಿ ಹುಟ್ಟಬೇಕು, ಹುಟ್ಟಬೇಕು ಅನ್ನೋ ಆಸೆ ಇದೆ, ಹುಟ್ತೀನಿ ಅಂತ. ಅದಕ್ಕೆ ಅವಾಗ BJP ಯಾರೂ ವಿರೋಧ ಮಾಡಲಿಲ್ಲ. ಈಗ ಅವ್ರನ್ನ ಜೊತೆಗೆ ಇಟ್ಕೊಂಡು ಮಾತಾಡ್ತಾರೆ, ಜೊತೆಗೆ ಇಟ್ಕೊಂಡು ಅಧಿಕಾರ ಮಾಡ್ತಾರಲ್ಲ, ನಾಚಿಕೆ ಆಗಲ್ಲ ಅವರಿಗೆ. ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ, ಅದು ತಪ್ಪು. ಹಿಂದೂನೇ ಮಾಡಲಿ, ಮುಸ್ಲಿಮ್ಸೇ ಮಾಡಲಿ, ಯಾರೇ ಮಾಡಲಿ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ.
ಸಂಗಮೇಶ್ ಇದನ್ನ ಸಮರ್ಥನೆ ಕೂಡ ಮಾಡಿಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಮುಸ್ಲಿಮರ ಪ್ರೀತಿ ವಿಶ್ವಾಸಕ್ಕೆ ನಾನು ಹೇಳಿದ್ದು ನಿಜ, ಎಲ್ಲಾ ಧರ್ಮ ಒಂದೇ, ಎಲ್ಲರನ್ನೂ ಪ್ರೀತಿಯಿಂದ ಕಾಣ್ತೀನಿ ಅಂತ ಅದಕ್ಕೆ ಸಮರ್ಥನೆ ಮಾಡಿದ್ದಾರೆ. ನನ್ನ ಹೇಳಿಕೆಯನ್ನ ವಿರೋಧಿಗಳು ಅಪಪ್ರಚಾರಕ್ಕೆ ಬಳಸ್ತಾ ಇದ್ದಾರೆ, ದೇವೇಗೌಡರು ಹೇಳಿದಾಗ ಯಾಕೆ ವಿರೋಧಿಸಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಪಾಕ್ ಪರ ಘೋಷಣೆ ಕೂಗಿದವರಿಗೆ ಶಿಕ್ಷೆಯಾಗ್ಲಿ ಅಂದಿದ್ದಾರೆ.
ನಮ್ಮ ಮಗ ಗಣೇಶ್ಗೆ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು. ಕಾಂಗ್ರೆಸ್ ಪಕ್ಷ ಯಾವತ್ತೂ ನಿಮ್ಮ ಮುಸ್ಲಿಂ ಬಾಂಧವರ ಪರವಾಗಿ ಇರುತ್ತೆ. ನಮ್ಮ ಕುಟುಂಬದ ಮೋಹನಣ್ಣ, ಜಗಣ್ಣ, ಶಿವಣ್ಣ, ನಮ್ಮ ಗಣೇಶ್, ಟೀಕು, ನಾವೆಲ್ಲರೂ ಮಧ್ಯರಾತ್ರಿ ಬಂದು ಕೇಳಿದ್ರು ನಿಮ್ಮ ಸೇವೆ ಮಾಡಲಿಕ್ಕೆ ನಿಮ್ಮ ಮನೆಯ ಮಗನಾಗಿ ಈಗಲೂ ನಾವು ನಿಮ್ಮ ಮನೆ ಮಗನೇ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ನೀ ಮುಂದಿನ ಜನ್ಮದಲ್ಲಿ ಏನಾದ್ರು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ.
ಆ ಸಂದರ್ಭದಲ್ಲಿ ಅವರು ತೋರಿಸ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವುದೇ ಧರ್ಮದಲ್ಲಿ ಹೋದರೂ ಕೂಡ ಎಲ್ಲ ಧರ್ಮದಲ್ಲಿ ಹುಟ್ಟಬೇಕು ಅನ್ನೋ ಆಸೆಯನ್ನು ವ್ಯಕ್ತಪಡಿಸ್ತಾ ಇರ್ತೀನಿ. ನಾನು ಎಲ್ಲ ಸರ್ವಧರ್ಮವನ್ನು ಪ್ರೀತಿ ಮಾಡುವಂಥ ವ್ಯಕ್ತಿ. ಮಾನವ ಕುಲ ಒಂದೇ, ಎಲ್ಲ ಧರ್ಮನೂ ಒಂದೇ. ಆದರೆ ಹಿಂದೆ ನಾನು ಇಷ್ಟು ಹೇಳಿದ್ದಕ್ಕೆ ಇಷ್ಟು ಹೇಳ್ತಾರೆ. ಹಿಂದೆ ದೇವೇಗೌಡರು ಬಹಿರಂಗವಾಗಿ ಹೇಳಿದರು, ನಾನು ಮುಂದಿನ ಜನ್ಮದಲ್ಲಿ ಸಾಬರಾಗಿ ಹುಟ್ಟಬೇಕು, ಹುಟ್ಟಬೇಕು ಅನ್ನೋ ಆಸೆ ಇದೆ, ಹುಟ್ತೀನಿ ಅಂತ. ಅದಕ್ಕೆ ಅವಾಗ BJP ಯಾರೂ ವಿರೋಧ ಮಾಡಲಿಲ್ಲ. ಈಗ ಅವ್ರನ್ನ ಜೊತೆಗೆ ಇಟ್ಕೊಂಡು ಮಾತಾಡ್ತಾರೆ, ಜೊತೆಗೆ ಇಟ್ಕೊಂಡು ಅಧಿಕಾರ ಮಾಡ್ತಾರಲ್ಲ, ನಾಚಿಕೆ ಆಗಲ್ಲ ಅವರಿಗೆ. ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ, ಅದು ತಪ್ಪು. ಹಿಂದೂನೇ ಮಾಡಲಿ, ಮುಸ್ಲಿಮ್ಸೇ ಮಾಡಲಿ, ಯಾರೇ ಮಾಡಲಿ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ.
ಇದು Asianet news network ಪ್ರಸ್ತುತಿ.